ಹಳ್ಳಿಯ ಬಾಲಕನ ಕತೆ. ಒಂದು ಹಳ್ಳಿಯಲ್ಲಿ ಒಬ್ಬ ಹುಡುಗ ಇದ್ದನು. ದೊಡ್ಡ ಕನಸುಗಳನ್ನು ಕಾಣುತ್ತಿದ್ದನು. ಎಲ್ಲರೂ ಅವನನ್ನು ಹಾಸ್ಯ ಮಾಡಿ ನಗುತ್ತಿದ್ದರು. ಆದರೆ ಅವನು ನಂಬಿಕೆಯುಳ್ಳವನು. ಪ್ರತಿದಿನವೂ ಕಷ್ಟಪಟ್ಟು ಓದಿ, ದುಡಿದು ಆತ್ಮವಿಶ್ವಾಸದಿಂದ ಮುಂದೆ ನಡೆಯುತ್ತಿದ್ದನು. ಕೆಲವು ವರ್ಷದ ನಂತರ ಅವನು ದೊಡ್ಡ ಅಧಿಕಾರಿಯಾಗಿದ್ದ. ಜನರು ಅವನನ್ನು ನೋಡಿ ಆಶ್ಚರ್ಯಪಟ್ಟರು. ಜನರ ಮಾತುಗಳನ್ನು ನೆನೆಸಿ ನಗು ಹಾಯಿಸಿದ. ಜೀವನದಲ್ಲಿ ಎಲ್ಲವೂ ಸಾಧ್ಯ. ನಂಬಿಕೆ, ಶ್ರಮ ಮತ್ತೆ ಸಂಕಲ್ಪ ಇದ್ದರೆ ಕನಸುಗಳನ್ನು ಬಿಡಬೇಡ, ಅವು ನಿನಗೆ ದಾರಿಯನ್ನು ತೋರಿಸುತ್ತದೆ. Thank you for watching. Please ಈ ಚಾನೆಲನ್ನು subscribe ಮಾಡಿ, ಹಾಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you.